ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅಂತ ನಾವು ತಿಳ್ಕೊಳ್ಬೇಕು. ಏನೋ ಒಂದು ಒಳ್ಳೆ ಕೆಲಸ ಮಾಡಿಕೊಟ್ರೆ ಜನಗಳ ಆಶೀರ್ವಾದ ನಮ್ಗೆಲ್ಲರಿಗೂ, ಅವ್ರಿಗೂ ಅಧಿಕಾರಿಗಳಿಗೂ ಸಿಗುತ್ತೆ. ಸೊ ಆ ಒಂದು ವಿಚಾರವನ್ನು ಕೂಡ ಅವರು ಮನಸ್ಸಿನಲ್ಲಿ ಇಟ್ಕೊಳ್ಬೇಕು, ಸಹಕಾರ ನೀಡಬೇಕು ಅಂತ ನಾನು ಅವರಲ್ಲಿ ನಿಮ್ಮ ಮುಖಾಂತರನು ಮನವಿ ಮಾಡ್ತಾ ಇದ್ದೇನೆ. ಅದರ್ವೈಸ್ ಆಲ್ಸೋ ನಾನು ಅವರಿಗೆ ಮನವಿ ಮಾಡಿದ್ದೇನೆ. ಕೂತ್ಕೊಂಡು ಸಮಸ್ಯೆ ಏನಿದೆ ಅಂತ ಚರ್ಚೆ ಮಾಡಿ ಪರಿಹಾರ ಮಾಡುವಂತ ಕೆಲಸ ಮಾಡ್ತೇನೆ. ಇನ್ನು ಲಾಸ್ಟ್ ಐಟಮ್ ನಿಮ್ಗೆ ನಾನು ಹಂಚ್ಕೊಳ್ಳಿಕ್ಕೆ ಬಯಸುವಂತಹದ್ದು
ಅಲ್ಲ, ವರ್ಕ್ ಲೋಡ್ ಜಾಸ್ತಿ ಆದ್ರೆ ಇನ್ಸೆಂಟಿವ್ ಕೊಟ್ಟು ಮಾಡಿಸ್ಬೋದಲ್ಲ ಸರ್? ಅದೊಂದು ಮಾಡಿದ್ರೆ ಕೆಲವು ಕಡೆ ಅದು ವರ್ಕೌಟ್ ಆಗತ್ತೆ.
ಸರ್, ಈಗ ಅವ್ರು ಹೇಳಿದ್ರು, ನೀನ್ ಬರಕ್ ಮೊದ್ಲು ಅವ್ರು ಹೇಳಿದ್ರು ಸರ್ಕಾರಿ ಕೆಲಸ ಮಾಡೋರ್ಗೆ ನೀವೇನ್ ಪ್ರಶಸ್ತಿ ಕೊಡೋದು ಅಂತ. ಈಗ ಸರ್ಕಾರದ ಇದು ಯಾವುದು ನಾನು ಅಡಿಷನಲ್ ಡ್ಯೂಟಿ ಯಾವುದು ಕೊಟ್ಟಿಲ್ಲ. ನಾನು ನೋಡಿ, ನೀವು ಹೇಳಿದ್ದಕ್ಕೆ ಕೇಳ್ತಾ ಇದ್ದೇನೆ, ಬಹುಶಃ ಕೆಲವ್ರಿಗೆ ಮನಸ್ಸು ನೋವಾಗ್ಬೋದು. ನನ್ ಕೆಲಸ ಮಾಡಿ ಅಂತ ನಾನು ಯಾರಿಗೂ ಕೇಳಿಲ್ಲ, ಜನಗಳ ಕೆಲಸ ಅಷ್ಟೇ ನಾನು ಕೇಳ್ತಾ ಇದ್ದೇನೆ. ಅದ್ ಮಾಡೋದಕ್ಕೆ ತಾನೇ ನಾವಿಲ್ಲಿರೋದು. ಈಗ ಜನರ ತೆರಿಗೆ, ನಾನು ಯಾವಾಗ್ಲೂ ಹೇಳ್ತೇನೆ ಒಂದ್ ಮಾತು, ನೀವು ಯಾರಾದ್ರೂ ಒಬ್ಬ ಬಡವ ಬೀಡಿ ಸೇದೋ ಬಡವ ಇದಾನಲ್ಲ, ಆ ಬೀಡಿ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಟೂತ್ ಪೇಸ್ಟ್ ಉಪಯೋಗಿಸಕ್ಕೆ ಕಲ್ತಿಲ್ದೇ ಇರೋ ಬಡವ ಇದಾನಲ್ಲ, ಅಲ್ಲೂ ಪುಡಿಯಲ್ಲಿ ಉಜ್ಜುತ್ತಾರಲ್ಲ, ಹಲ್ಲು ಪುಡಿ ಮೇಲೂ ಕೂಡ ಟ್ಯಾಕ್ಸ್ ಇದೆ. ಅವರ ತೆರಿಗೆ ದುಡ್ಡಿನಲ್ಲಿ ನಾವಿಲ್ಲಿ ಕೂತಿರೋದು. ಸೊ ಅವ್ರು ಕೂರ್ಸಿರೋದು ಯಾರು ನಮ್ಮನ್ನ ಇಲ್ಲಿ? ಅವರೇ ಜನ ಕೂರ್ಸಿರೋದು, ತೆರಿಗೆದಾರರು ಕೂರ್ಸಿರೋದು. ಅವ್ರು ಕೊಟ್ಟಿರೋ ಕೆಲಸ ನಾವು ಮಾಡ್ಲೇಬೇಕಲ್ಲ, ಅವ್ರಿಗಾಗಿ ತಾನೇ ನಾವು ಇಲ್ಲಿರೋದು. ಸೊ ಅದ್ ಮಾಡೋದೇ ನಮ್ ಸೌಭಾಗ್ಯ ಅಂತ ತಿಳ್ಕೊಂಡು ಮಾಡ್ಬೇಕು. ನಾನು ಇವತ್ತು ಅಧಿಕಾರಿಗಳಿಗೆ ಅದೇ ಹೇಳ್ದೆ, ಕೆಲ್ಸದ ಬರ್ಡನ್ ಅಂತ ತಗೊಳ್ಬೇಡಿ, ಇದೊಂದು ಅವಕಾಶ ಅಂತ ತಗೊಳ್ಳೋಣ. ಬರ್ಡನ್ ಅಂತ ತಗೊಂಡ್ರೆ ಹೆಜ್ಜೆ ಹೆಜ್ಜೆನೂ ತೂಕ ಆಗ್ಬಿಡುತ್ತೆ. ಆದ್ರೆ ಏನೋ ಜನಕ್ಕೆ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ ಅಂತ ತಗೊಂಡ್ರೆ ಆವಾಗ ಕೆಲಸ ಮಾಡೋಕ್ಕೂ ಖುಷಿ ಬರುತ್ತೆ.
ಅಲ್ಲ, ಹಿಂದೆ ಅದೆಲ್ಲ ದುಡ್ಡ ಕನ್ವರ್ಟ್ ಆಗ್ತಿತ್ತು, ಈಗ ನೀವು ಅದನ್ನ ವರ್ಕ್ ಆಗಿ ಕನ್ವರ್ಟ್ ಮಾಡಿದ್ದೀರಾ, ಅಷ್ಟೇ ವ್ಯತ್ಯಾಸ.
ಸರ್ವಿಸ್ ಸರ್ವಿಸ್
ಅದು ಕರೆನ್ಸಿ ಆಗಿತ್ತು, ಇದನ್ನ ನೀವು ಸರ್ವಿಸ್ ಮಾಡಿದೀರಾ, ಹಂಗಾಗಿ ಸ್ವಲ್ಪ ಅವ್ರಿಗೆ ಸಮಸ್ಯೆ ಆಗ್ತಾ ಇದೆ.
ಏನ್ ಮಾಡ್ ಯಾವ ಪ್ರಾಕ್ಟಿಕಲ್ ಇವತ್ತು ವ್ಯವಸ್ಥೆಗಳಲ್ಲಿ ಕೆಲಸ ಮಾಡ್ಬೇಕು ನಾವು, ವ್ಯವಸ್ಥೆಯಿಂದ ಹೊರಗಡೆ ಮಾಡಕ್ ಆಗಲ್ಲ, ಎಲ್ಲ ವ್ಯವಸ್ಥೆಯಲ್ಲಿ ಇರ್ತದೆ.
ಸರ್ ಇದು
ಲಾಸ್ಟ್ ವಿಷಯ ನಿಮ್ಗೆ ಇನ್ನೊಂದು ಡೇಟಾ ಕೊಟ್ಬಿಡ್ತೇನೆ.
ಅಲ್ಲ ಸರ್, ದರ್ಖಾಸ್ತು ಒಂದು ಅದು ಅರವತ್ತೊಂಬತ್ತು ಐವತ್ತೊಂಬತ್ತು ಸಾವಿರ
ಅರವತ್ತೊಂಬತ್ತು ಸಾವಿರ ಕಡತ ಓಪನ್ ಮಾಡಿದ್ದೇವೆ, ಕಡತ ತಯಾರಿ ಪ್ರಕ್ರಿಯೆ ಆರಂಭ ಮಾಡಿದ್ದೇವೆ.
ಅರವತ್ತೊಂಬತ್ತು ಸಾವಿರ ಅರವತ್ತೊಂಬತ್ತು ಸಾವಿರ ಮಾಡಿರೋದು ಸರ್. ಅಕ್ಟೋಬರ್ ಅಕ್ಟೋಬರ್ ಎಂಡಿಗೆ ನೀವು ಹಾಸನದಲ್ಲಿ ಮೂವತ್ತು ಸಾವಿರ ಅಂತ ಹೇಳಿದ್ರಿ ಅಂದಾಜು. ಎಷ್ಟು ಜನಕ್ಕೆ ಟೋಟಲ್ ರಾಜ್ಯಾದ್ಯಂತ?
ಇಲ್ಲಿವರೆಗೂ ಇದರ ಕ್ವಾಂಟಿಫಿಕೇಶನ್ ಇಲ್ಲ. ನಾನ್ ಸುಮ್ಮನೆ ನಿಮ್ಗೆ ಹೇಳ್ಬೋದು, ನನ್ನ ಅನುಭವದ ಆಧಾರದ ಮೇಲೆ ಹೇಳೋದಾದ್ರೆ ಒಟ್ಟು ಇದರಲ್ಲಿ ರೈತರು ಎಂಟರಿಂದ ಹನ್ನೊಂದು ಲಕ್ಷ ರೈತರಿಗೆ ಇದು ಸಮಸ್ಯೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ನಾನು ಹೇಳ್ಬೋದು. ಏನ್ ಲೆಕ್ಕದ ಮೇಲೆ ಹೇಳ್ತಾ ಇದ್ದೀನಿ ಅಂದ್ರೆ ಪ್ಯೂರ್ಲಿ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್ವೆ ನಂಬರ್ ಎಷ್ಟು?
ಒಂದ್ ಅಂದಾಜ್ ಮೇಲೆ ಎರಡು ಲಕ್ಷ ಸರ್ವೆ ನಂಬರ್ಗಳು ಇದಾವೆ.
ಗೌರ್ಮೆಂಟ್ ಲ್ಯಾಂಡ್ ಗ್ರ್ಯಾಂಟ್ ಆಗಿರೋವು. ಒಂದು ಸರ್ವೆ ನಂಬರ್ಗೆ ಐದು ಆರು ರೈತರಿಗೆ ಗ್ರಾಂಟ್ ಆಗಿದೆ ಅಂತ ನಾವು ಸರ ಕಮ್ಮಿ ಇಟ್ಕೊಂಡ್ರು ಕೂಡ ಎಂಟರಿಂದ ಹನ್ನೆರಡು ಲಕ್ಷ ರೇಂಜ್ ಅಲ್ಲಿ ಕನಿಷ್ಠ ಇದ್ದಾರೆ, ಅದ್ರ ಮೇಲೇನೂ ಇರ್ಬೋದು. ಇಲ್ಲಿವರೆಗೂ ಎಷ್ಟು ರೈತರಿದ್ದಾರೆ ಅಂತ ನಾವು ಕ್ವಾಂಟಿಫೈ ಮಾಡಕ್ಕೂ ಕೂಡ ಹೋಗಿಲ್ಲ. ಅಷ್ಟು ಮಟ್ಟಿಗೆ ಆ ಸಮಸ್ಯೆಯನ್ನ ನಿರ್ಲಕ್ಷ್ಯ ಮಾಡಿದ್ದೇವೆ. ಸೊ ಇನ್ನು ಈಗ ಇನ್ನೊಂದು.